ನಮಸ್ಕಾರ ವೀಕ್ಷಕರೇ, ನಾವಿದ್ದೀವಿ JBM ಗ್ರೂಪ್ನ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ನಮ್ಮ ಜೊತೆ ಇರೋದು JBMನ ಒಂದು ದೊಡ್ಡದಾಗಿರುವಂಥ ಬಸ್. ನೋಡ್ಬೋದು ಎಷ್ಟು ಲೆಂತ್ ಇದೆ ಅಂತ. ತುಂಬಾ ದೊಡ್ಡದಾಗಿರುವಂಥ ಬಸ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ 100% ಎಲೆಕ್ಟ್ರಿಕಲ್ಲಿ ಚಾಲನೆ ಆಗುವಂಥ ಬಸ್ ಇದು. ಆ್ಯಂಡ್ ಝೀರೋ ಎಮಿಷನ್ ಇದು. ಮೇಲ್ಗಡೆ ನಿಮಗೆ ಈ ಬಸ್ಸಲ್ಲಿ ಸ್ಲೀಪರ್ ಕೋಚ್ ಆ್ಯಂಡ್ ಕೆಳಗಡೆ ಸಿಟ್ಟಿಂಗ್ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಅದರ ಸ್ಟೋರೇಜ್ ಸ್ಪೇಸ್ ಆಗಿರ್ಬೋದು, ಅದರ ಸ್ವಲ್ಪ ವಿಷಯಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ನಾವು ರಿಯರಲ್ಲಿ ನೋಡುವಾಗ ನಮಗೆ ಗೊತ್ತಾಗುತ್ತೆ ಒಂದಷ್ಟು ಏನು ಹೇಳಿ ಒಂದಷ್ಟು ಡಿಸೈನ್ ಆಗಿ ಮಾಡಿರುವಂಥ ಟೈಲ್ ಲ್ಯಾಂಪನ್ನು ನೋಡ್ಬೋದು. ಮೇಲ್ಗಡೆ ಒಂದು ಕ್ಯಾಮ್ರಾನು ಕೂಡ ಇದೆ, ಒಂದು ಪರದೆನೂ ಕೂಡ ಹೋಗ್ತಾ ಇದೆ. ಅದರಲ್ಲಿ ನಿಮ್ಗೆ ಏನು ಹೇಳಿ ಯಾವ ಪ್ಲೇಸ್ ಹೋಗಬೇಕು ಅದೆಲ್ಲ ನಿಮ್ಗೆ ಅದ್ರಲ್ಲಿ ಹೋಗ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ನಿಮ್ಗೆ ನೋಡ್ಬೋದು over 2 lakh kilometers every year ಇದು ಟ್ರಾವೆಲ್ ಮಾಡುತ್ತೆ. ಅಂದರೆ ಅವರೊಂದು ಕಂಪ್ನಿ. ಆ್ಯಂಡ್ ಸಖತ್ತಾಗಿರುವಂಥ ಒಂದು ಬಸ್ ಅಂತ ಹೇಳ್ಬೋದು. 20 ಸ್ಲೀಪರ್ ಪ್ಲಸ್ 22 ಸಿಟ್ಟಿಂಗ್ ಇದೆ ಇದರಲ್ಲಿ. I mean ತುಂಬಾ ಅಂದರೆ ಎರಡು ಕೂಡ ಕಾಂಬಿನೇಷನ್ನಲ್ಲಿರುವಂಥ ಒಂದು ಬಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. JBM ಗ್ರೂಪ್ನ ಈ ಒಂದು ಬಸ್ ಇದು. ಆ್ಯಂಡ್ ಇನ್ನು ಇದರ ಒಳಗಡೆ ನೀವು ನೋಡಬೇಕು, ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ. ಏನು ಹೇಳಿ ತುಂಬ ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿರುವಂಥದ್ದು. ನಮಗೆ ಅದ್ರದ್ದು ಉದ್ದ ನೋಡಿದಾಗಲೇ ಗೊತ್ತಾಗುತ್ತೆ ಈ ಬಸ್ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ಒಳಗಡೆ ತುಂಬ ಜನ ಇರೋದ್ರಿಂದ ನಮಗೆ ಒಳಗಡೆ ಹೋಗೋಕೆ ಒಂದು ಸ್ವಲ್ಪ ಅಡೆತಡೆಗಳಾಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಿಮಗೆ ಈ ಒಂದು ಬಸ್ನ ಇತರ ವಿಷಯಗಳನ್ನ ಮಾತಾಡಿದರೆ ಹೇಳಿದ್ನಲ್ಲ ಆವಾಗಲೇ, 100% ಝೀರೋ ಎಮಿಷನ್ ಕೊಡುವಂಥ ಒಂದು ಬಸ್ ಇದು ನಮಗೆ. ಸೊ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ ಈ ಒಂದು ಎಲೆಕ್ಟ್ರಿಕ್ ವಾಹನ ಅನ್ನುವಂಥದ್ದು. ಆ್ಯಂಡ್ ಇದರ ಬೇರೆ ವಿಷಯಗಳನ್ನ ಮಾತಾಡಿದ್ರೆ ಟಾಪ್ ಸ್ಪೀಡ್ ನಮಗೆ 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುತ್ತೆ. ಆ್ಯಂಡ್ ಇದರಲ್ಲಿರುವಂತಹ ಪವರ್ ನಮಗೆ 250 ಕಿಲೋ ವ್ಯಾಟ್ನ ಪವರ್ ಇದೆ ನಮಗೆ. ಆ್ಯಕ್ಚುಲಿ ಹೈಬ್ರಿಡ್ ಇದು, ಏನು ಹೇಳಿ ಹೈಬ್ರಿಡ್ ಇದೆ, ಮೀನ್ ಸೀಟರ್ ಸ್ಲೀಪರ್. ಆ್ಯಂಡ್ ಇದಲ್ಲದೆ ನಮಗೆ ಅಡ್ವಾನ್ಸ್ LIN ಕೆಮಿಸ್ಟ್ರಿನ ಇದರಲ್ಲಿ ಆ್ಯಡ್ ಮಾಡಿದ್ರೆ ಬ್ಯಾಟ್ರಿ ಟೈಪ್ ನೋಡಿದ್ರೆ ನಮಗೆ ಅಡ್ವಾನ್ಸ್ಡ್ ಆಗಿರುವಂಥ ಲಯನ್ ಬ್ಯಾಟ್ರಿನೇ ಸಿಗುತ್ತೆ. ಆ್ಯಂಡ್ ಇನ್ನೇನು ಅಂದರೆ ಇದರಲ್ಲಿ ನಮಗೆ ಬೇರೆ ವಿಷಯಗಳು ನೋಡಿದ್ರೆ ನಿಮಗೆ ಕಂಫರ್ಟ್ ಆಗಲಿ ಕನ್ವಿನ್ಸಿಂಗ್ ಆಗಲಿ ತುಂಬಾ ತುಂಬ ಫೀಚರ್ಸ್ ಎಲ್ಲ ಇದರಲ್ಲಿ ಸಿಗುತ್ತೆ ನಮಗೆ. ಇದರ ವೀಲ್ ಬೇಸ್ ನೋಡಿದ್ರೆ ನಾನು ಆವಾಗಲೇ ಹೇಳಿದ್ದು ತುಂಬ ಉದ್ದಕ್ಕಿದೆ ಅಂತ. ಸೊ ವೀಲ್ ಬೇಸ್ ನೋಡಿದ್ರೆ 6350 6350 mmನ ವೀಲ್ ಬೇಸ್ ಇದೆ. ಆ್ಯಂಡ್ ಫ್ಲೋರ್ ಹೈಟ್ ನೋಡಿದ್ರೆ 1200 mmನ ಒಂದು ಫ್ಲೋರ್ ಹೈಟ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಸೀಟಿಂಗ್ ಕೆಪಾಸಿಟಿ ಬಗ್ಗೆ ಹೇಳಬೇಕಾದ್ರೆ 49 ಪ್ರೀಮಿಯಂ ರಿಕ್ಲೈನಿಂಗ್ ಸೀಟ್ಸ್ ನಮಗೆ ಇದರಲ್ಲಿದೆ 2+2 ಅಲ್ಲಿ. ಆ್ಯಂಡ್ 20 ಸ್ಲೀಪರ್ಸ್ ಬರ್ತ್ಗಳಿದಾವೆ ನಮಗೆ ಇದರಲ್ಲಿ. ಆ್ಯಂಡ್ 30 ಸ್ಲೀಪರ್ ಬರ್ತ್ ಕೂಡ ಇದ್ದಾವೆ. ಇನ್ನು ಇದರ ಒಂದು ಆಕ್ಸೆಲ್ ಬಗ್ಗೆ ಹೇಳಬೇಕಾದ್ರೆ ಹೆವಿ ಡ್ಯೂಟಿ ರಿಜಿಡ್ ಆಗಿರುವಂಥ ಆಕ್ಸೆಲ್ ಅಂತ ಹೇಳ್ಬೋದು. ರಿಯರ್ ಆಕ್ಸೆಲ್ ಬಗ್ಗೆ ಮಾತಾಡಿದ್ರೆ fully floating banjo single reduction ಒಂದು ಆಕ್ಸೆಲ್ ನಮಗೆ ಇದರಲ್ಲಿ ಹಿಂದ್ಗಡೆ ಸಿಗುತ್ತೆ. ಆ್ಯಂಡ್ ಟೈರ್ ಬಗ್ಗೆ ಹೇಳಿದ್ರೆ 295/80 22 ಇಂಚಿನ ಒಂದು ಟೈರ್ ನಮಗೆ ಸಿಗುತ್ತೆ. ಸೊ ಇದೆಲ್ಲ ತುಂಬ ಏನು ಹೇಳಿ ಅಡ್ವಾನ್ಸ್ಡ್ ಟೆಕ್ ಇರುವಂತಹ ಒಂದಷ್ಟು ವಿಷಯಗಳಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲ್ಲ. ಇದು ಈ ಒಂದು JBM ಗ್ರೂಪ್ನ ಗ್ಯಾಲಕ್ಸಿ ಎಲೆಕ್ಟ್ರಿಕ್ ಕೋಚ್ ಬಸ್ ಬಗ್ಗೆ ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ.